ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ಬ್ಲಾಗ್. ಅವರು ನಾನು ಕೇಳಿದೆ ಅಂತ ಹೇಳ್ರಿ, ಅವ್ರನ್ನ ನೋಡಿದ್ರೆ ನಮಗೆ ಇಷ್ಟ. ದೀಕ್ಷಿ ದಡ್ಡ, ಅವನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಹಂಗೆ ಆಡ್ತಾನ ಅವನು. ದೀಕ್ಷಿ ದಡ್ಡ ಅದಕ್ಕೆ ನೋಡು ಹೇಳ್ತಾ ಇರೋದ, ಅದಕ್ಕೆ ಹೆಣ್ಮಕ್ಳಾಗ್ಬೇಕು ಪವಿ. ಅದಕ್ಕೆ ಒಂದ್ ನಿಮಿಷ ಇರೇ, ಬಾರ ಮುಂದಕ್ಕೆ ಬಿದೋ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಅಮ್ಮನ ಮನೇಲಿ, ಅಮ್ಮನ ಊರಲ್ಲಿ ಜಾತ್ರೆ ಯಾವ ರೀತಿ ಆಗುತ್ತೆ ಅಂತ ಒಂದು ಸಣ್ಣದಾಗಿ ಒಂದು ಪುಟಾಣಿ ವ್ಲಾಗನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ನಿಮಗೆ ಎಲ್ಲರಿಗೂ ಹೇಳಿರೋ ಹಾಗೆ ಹಬ್ಬ ಆಗಿರ್ಬೋದು, ಜಾತ್ರೆ ಆಗಿರಬಹುದು, ಹಬ್ಬದ ದಿನ ಅಥವಾ ಜಾತ್ರೆ ದಿನ ಕಡುಬು ಪಲ್ಯ ಮಾಡೇ ಮಾಡ್ತಾರೆ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬಹುದು. ನಿನ್ನೆ ಕರಿಗಡುಬು ಹಬ್ಬ ಎಲ್ಲ ಆಗಿತ್ತು. ಬೆಳಗ್ಗೆ ಕಿಚೂಡಿ, ಕಾಯಿ ರಸ, ಸೊಪ್ಪಿನ ಸಾಂಬಾರಾಗಿತ್ತು. ಈ ರೀತಿ ಅಂತೂ ಹಬ್ಬ ನಡೀತಾನೆ ಇರುತ್ತೆ. ಇವತ್ತು ಬೆಳಗ್ಗೆ ಕಡುಬು ಪಲ್ಯ, ಚಟ್ನಿ, ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಪಲ್ಯ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಲೆ ನಮ್ಮದು ಹಾಳಾಗಿತ್ತು, ಹಾಗಾಗಿ ಅಮ್ಮ ಹೊಸ ಒಲೆ ಹಾಕ್ಸಿದ್ದಾರೆ. ಇವತ್ತು ಫಸ್ಟು ಟೈಮ್ ಒಲೆಯನ್ನು ಒಚ್ಚಿ ಕಡುಬನ್ನು ಮಾಡ್ತಾ ಇದ್ದು ತುಂಬ ಚೆನ್ನಾಗಿ ಒಲೆ ಉರಿತಾ ಇತ್ತು. ಅಮ್ಮ ಪೇಂಟ್ ಎಲ್ಲ ಬಿಟ್ಟು ರೆಡಿ ಮಾಡಿದರು. ಹಾಗೆ ಈ ಕಡೆ ಪಲ್ಯ ರೆಡಿ ಆಗ್ತಾ ಇದೆ. ಪಲ್ಯ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಹಸಿ ಬಟಾಣಿ, ಕಡಲೆಕಾಳು ಎಲ್ಲ ಹಾಕಿ ಎಲ್ಲ ಥರದಂತಹ ತರಕಾರಿಗಳನ್ನು ಹಾಕಿ ಪಲ್ಯ ಮಾಡಿರ್ತಾರೆ. ಇದು ಚಪಾತಿ, ರೊಟ್ಟಿ, ದೋಸೆ, ಕಡುಬಿಗೆ, ಪೂರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕಡುಬಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಎಲ್ಲ ಥರದಂತಹ ತರಕಾರಿಗಳನ್ನು ಹಾಕಿರ್ತಾರೆ. ನಮ್ಮ ಕಡೆ ಎಲ್ಲರೂ ಕೂಡ ಮಿಸ್ ಇಲ್ಲದೆ ಕಡುಬು ಪಲ್ಯನ ಮಾಡೇ ಮಾಡ್ತಾರೆ. ಈ ಕಡೆ ಶೇಂಗಾ ಚಟ್ನಿ ರೆಡಿ ಆಗಿದೆ. ಸ್ವಲ್ಪ ರಿಲೇಟಿವ್ಸ್ ಎಲ್ಲ ಬರ್ತಾರೆ, ಹಾಗಾಗಿ ಜಾಸ್ತಿನೇ ಮಾಡಿದ್ದೀವಿ. ಬೆಳಗಿನ ತಿಂಡಿ ರೆಡಿ ಆಯಿತು. ಕಡುಬು, ತರಕಾರಿ ಪಲ್ಯ, ಚಟ್ನಿ ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ಮಕ್ಕಳನ್ನ ಒಬ್ಬೊಬ್ಬರನ್ನೇ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ವಿ.
ಹಾಯ್ ಲಹರಿ, ತಿಂಡಿ ಆಯ್ತಾ?
ಹಾಯ್. ಹ್ಞೂ.
ಏನು ತಿಂಡಿ?
ಅಬ್ಬು.
ಗಬ್ಬು
ಏನ್ ಮಾಡಿರೋ ತಿಂಡಿಯ?
ಗಬ್ಬು.
ಏನ್ ಕಬ್ಬು.
ಯಾರು ಬಂದಿರೋದು? ಸೂನಜ್ಜಿ ಬಂದಿದ್ದೆ. ಸೂನಜ್ಜಿ ನಿಂಗೆ ಫ್ಯಾನ್ಸ್ ಇದ್ದಾರೆ ಸೂನಜ್ಜಿ.
ಏನು
ನಿಂಗೆ ನಿನ್ನ ಎಷ್ಟೊಂದು ಜನ ಯೂಟ್ಯೂಬಲ್ಲಿ ಇಷ್ಟಪಟ್ಟು ನೋಡಿ ನಿಮ್ಮ ದೊಡ್ಡಮ್ಮ ತುಂಬ ಇನ್ನೋಸೆಂಟು, ಅವರು ನಾನು ಕೇಳಿದೆ ಅಂತ ಹೇಳ್ರಿ, ಅವ್ರನ್ನ ನೋಡಿದರೆ ನಮಗೆ ಇಷ್ಟ ಆಗುತ್ತೆ ಅಂತೆಲ್ಲ ಕಮೆಂಟ್ ಹಾಕಿದ್ರು.
ಹಾಯ್ ಹಾಯ್.
ಓವೇ ರಾಮ,
ಅದನ್ನು ಸ್ಕ್ರೀನ್ ಶಾಟ್ ತೆಗೆದು ಪವ್ಯಕ್ಕೆ ಕಳಿಸಿದ್ದೆ. ಏನು ಹೇಳ್ತೀಯ ಅವರಿಗೆ?
ಏನ್ ಹೇಳೋಣ?
ಏನೇ
ಕ್ಯಾನ್ಸಲ್ ಅದ ತಲೆನೋವು.
ಹ್ಞೂ.
ನಂದೊಂದು ವಿಡಿಯೋ ಮಾಡು.
ಹಾಯ್ ದೀಕ್ಷಿ. ಹಾಂ,
ಹಾಯ್. ನಾನು
ಅದು ಮತ್ತೆ ಕಟ್ಟಂಗ ಅವ್ರಿಗೆ
ಕಟ್ಟಬೇಕು. ಹಾಯ್ ದೀಕ್ಷಿ, ತಿಂಡಿ ಆಯ್ತಾ?
ಹಾಯ್. ಹ್ಞೂ
ಏನು ತಿಂಡಿ? ಹಿಂದೆ ಹೋಗು, ಹೆಂಗೆ ರೆಡಿ ಆಗಿದೆಯಾ ತೋರಿಸ್ತೀನಿ. ಇವತ್ತು ಬೆಂಗಳೂರಿಗೆ ಹೋಗ್ತೀರಾ?
ಹ್ಞೂ. ಜಾಸ್ತಿ ಮುಗಿಸ್ಕೊಂಡು.
ಜಾತ್ರೆ ಮುಗಿಸ್ಕೊಂಡು ಹೋಗ್ತೀರಾ?
ಮಕ್ಕ ಹಚ್ಕೊಂಬನ್ನಿ, ಬೆಳ್ಳ ಕಾಣುವಂತೆ ಚೆನ್ನಾಗಿ ಕಾಣ್ತೀಯ. ಬೆಳ್ಳಗೆ ಹಚ್ಕೊಂಬನ್ನಿ.
ಪೇಂಟ್ ಹೊಡ್ಕೊಂಬನೆ, ಬಿಳ್ಳು ಕಾಣಿಸ್ತೀಯಾ?
ಬಣ್ಣ ಹಚ್ಕೊ, ಕೇಳವ ನೋವು ಗಮ್ಮ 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 ಏನು ಹಚ್ಕೊಂಡಿ ಮಗ?
ದೊಡ್ಡಮ್ಮಗೆ ಹೇಳಿದ್ಕೆ ಅವ್ರು ತುಂಬಾ ಖುಷಿ ಪಟ್ಟರು. ನೀವು ಹೇಳಿರೋ ಹಾಗೆ ಅವ್ರು ತುಂಬ ಅಂದರೆ ತುಂಬಾ ಇನ್ನೋಸೆಂಟು, ಯಾವ ರೀತಿಯಾಗಿ ರಿಪ್ಲೈ ಮಾಡಬೇಕು ಅಂತ ಅವರಿಗೆ ಗೊತ್ತಾಗಲಿಲ್ಲ. ತುಂಬ ಖುಷಿ ಪಟ್ಟರು. ನಂಗೆ ಅದು ನೋಡಿ ಖುಷಿ ಆಯಿತು. ನೀವು ಹೇಳಿ ಅಂತ ಹೇಳಿದ್ರಿ, ಹಾಗಾಗಿ ಅವರಿಗೂ ಕೂಡ ಹೇಳಿದೆ. ಅವರು ಯಾವ ರೀತಿ ಸ್ಮೈಲ್ ಮಾಡ್ತಾರೆ ಅಂತ ಒಂದು ಸಣ್ಣ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ದೊಡ್ಡಮ್ಮ ಹೂ ತೊಗೊಂಡು ಬಂದಿದ್ದರು, ಹೂ ಕಟ್ತಾ ಇದ್ದಾರೆ ಈಗ. ದೊಡ್ಡಮ್ಮ ಎಲ್ಲಿಗೆ ಹೋದ್ರೂ ಕೂಡ ಮಿಸ್ ಇಲ್ಲದೆ ಹೂವೆಲ್ಲ ತೊಗೊಂಡು ಹೋಗ್ತಾರೆ. ಅವರೇ ಹೂ ಕಟ್ಟಿ ಎಲ್ರಿಗೂ ಕೂಡ ಹೂ ಕೊಡ್ತಾರೆ. ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ದೀಕ್ಷಿ ಮತ್ತು ಲಡ್ಡು ರೆಡಿ ಆಗಿದ್ದಾರೆ. ಮಕ್ಕಳನ್ನೆಲ್ಲ ರೆಡಿ ಮಾಡಿದರೆ ಅರ್ಧ ಕೆಲಸ ಮುಗ್ದಂಗೆ ಆಗುತ್ತೆ ಅಲ್ವಾ?
ಏನಕ್ಕೆ ಲಿಫ್ಟಿಗೆ ಹಚ್ಕೊಳಕ್ಕೆ ನೋಡು ಹೇಳ್ತಾ ಇರೋದ. ಅದಕ್ಕೆ ಹೆಣ್ಮಕ್ಳಾಗ್ಬೇಕು ಪವಿ, ಅದಕ್ಕೆ ಹೆಣ್ಮಕ್ಳಾಗ್ಬೇಕು ಅಂತ ಹೇಳೋದು. ಹೆಣ್ಮಕ್ಳಾದ್ರೆ ಲಿಫ್ಟಿಗೆ ಹಚ್ಕೊಬೋದಾ,
ಮನೆ ಹೇಳ್ಕೊಂಬೋದಾ?
ಹಣೆಗೆ ಇಟ್ಕೊಬೋದಾ? ನೋಡು ಲಿಖಿತ, ನೀನು ಇದನ್ನೆಲ್ಲ ಮಿಸ್ ಮಾಡ್ಕೊಂಡೆ.
ದುಡ್ಡು
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಜಾತ್ರೆ, ಅಮ್ಮನ ಮನೇಲಿ ಜಾತ್ರೆ ಹೇಗಿರುತ್ತೆ ಅಮ್ಮನ ಊರಲ್ಲಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಬಿಸಿಲು ಹೊಡಿತಾ ಇದೆ, ಹಾಗಾಗಿ ಫೇಸಲ್ಲಿ ಮ ಬಿಸಿಲು ಹೊಡಿತಾ ಇದೆ, ಹಾಗಾಗಿ ಕಣ್ಬಿಟ್ಟು ಮಾತಾಡೋದಕ್ಕೇ ಆಗ್ತಾ ಇಲ್ಲ. ಡೈರೆಕ್ಟಾಗಿ ಮಖಕ್ಕೇ ಬಿಸಿಲು ಹೊಡಿತಾ ಇದೆ. ಮನೆ ತುಂಬ ಮಕ್ಕಳು ಗಲಾಟೆ ಸೌಂಡು ತುಂಬಾ ಚೆನ್ನಾಗಿದೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದೀಕ್ಷಿ ಇವಾಗ ಊರಿಗೆ ಹೊರಟಿದ್ದಾನೆ, ಅವ್ನು ಜಾತ್ರೆ ಮುಗಿಯೋ ತನಕ ಇರೋದಿಲ್ಲ. ಇವಾಗ ಊರಿಗೆ ಹೊರಟ ದೀಕ್ಷಿ, ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ.
ಬಾಯ್ ದೀಕ್ಷೆ.
ಅವನಿಗೆ ಹಂಗಂತ ಹೇಳಿದ್ರೇನೆ ಸಿಟ್ಟು ಬರುತ್ತೆ. ಅವ್ನು ಬೆಂಗಳೂರಿಗೆ ಹೋಗಲ್ವಂತೆ, ಕಾರ್ಮೆಂಟಿಗೆ ಹೋಗಲ್ವಂತೆ, ಇಲ್ಲಿ ಊರಲ್ಲೇ ಇರ್ತಾನಂತೆ. ವೇಲ್ ಹರಿದೋಗುತ್ತೆ ಮಗನೆ, ನಾನು ಕೈ ಬಿಟ್ಟರೆ ಬಿದ್ದೋಗ್ತೀಯಾ?
ಬಿಡು.
ದೀಕ್ಷಿ ದಡ್ಡ, ಅವನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಹಂಗೆ ಆಡ್ತಾನ ಅವನು. ದೀಕ್ಷಿ ದಡ್ಡ. ಲಹರಿ ಲಹರಿ, ತಿಂಡಿ ಆಯ್ತಾ ಮಗ್ನೆ? ಹೇಗೆ ಕಾಣಿಸ್ತಾ ಇದೆಯಾ? ಗೊಂಬೆ ಥರ ಕಾಣಿಸ್ತಾ ಇದೆಯಾ? ಫೋಟೋ ತೆಗಿಯನಾ ಒಂದ? ನಿಂತ್ಕ ಇಲ್ಲಿ ನೋಡಿ, ಇಲ್ಲಿ ನಿಂತ್ಕ ಮಗ್ನೆ. ಅಲ್ಲಿ ಬಿಸಿಲು ಬೀಳ್ತೈತೆ, ಆ ಕಡೆ ನಿಂತ್ಕ, ಕರೆಕ್ಟಾಗಿ ನಿಂತ್ಕ. ಹ್ಞೂ
ನಾನು ಭವ್ಯಮ್ಮನ ಜೊತೆ ಓದ್ತಾ
ಗೊಂಬೆ ಥರ ಕಾಣಿಸ್ತಾ ಇದೆಯಾ?
ನಾನು ಭವ್ಯ ಜೊತೆ ನೋಡ್ತಾ
ಸುಮ್ಮನೆ ಪವಿ ಅವ್ನು ಪವಿ ಅಲ್ಲಿ ತಲೆ ತಿಂತ.
ನಾನು ದುಡ್ಡು ಕೊಡ್ದೆ.
ಏಕೆ ಯಾಕೆ ತೆಗಿಬಾರ್ದು?
ನಾನು ದುಡ್ಡು ಕೊಡ್ದೆ, ನಾನು ದುಡ್ಡು ಕೊಡ್ದೆ.
ಯಾಕೆ ಆಟ ಮಾಡ್ತಾ ಇದೀಯಾ ಬಾಯ್ಲಿ? ಯಾಕೆ ವಿಡಿಯೋ ಆನ್ ಮಾಡಿದ ತಕ್ಷಣ ಯಾಕೆ ಹೋಗ್ತಾ ಇದೀಯಾ? ಅವ್ನ ಅಂಗಡಿಗೆ ಹೋಗಿ ಆಟ ಸಾಮಾನು ತರ್ಬೇಕಾ ಬಾಯ್ಲಿ? ಬಾ ದೀಕ್ಷಿ. ಎಲ್ಲಿದ್ದಾನೆ?
ಅಯ್ ಅಲ್ಲಿಗೆ ಯಾಕೆ ಕಲ್ಲಿನ ತಕ ಯಾಕೆ ಹೋಗ್ತಾ ಇರೋದು ಭವ್ಯ? ಕಲ್ಲಿನ
ಇವಾಗ ಜಾತ್ರೆ ಬೀದಿ ಅಥವಾ ತೇರು ಬೀದಿ ಅಥವಾ ತೇರು ಎಳೆಯೋ ಜಾಗ ಏನೆಲ್ಲ ಕರೀತಾರೋ ಅಲ್ಲಿಗೆ ಬಂದಿದ್ದೀವಿ. ಈಗ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಕರೀತಾರೆ. ಜನ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ನಾಲ್ಕು ರೋಡು ಒಂದೇ ಹತ್ರ ಕೂಡುತ್ತೆ. ಹಾಗಾಗಿ ಆ ಕಡೆನೂ ಜನ ಇರ್ತಾರೆ, ಈ ಕಡೆ ಆ ಕಡೆ ಆ ಕಡೆ ಸುತ್ತ ಜನ ಇರ್ತಾರೆ, ಮಧ್ಯದಲ್ಲಿ ತೇರಿರುತ್ತೆ. ಈಗ ಎಲ್ಲರೂ ಕೂಡ ನಿಂತಿದ್ವಿ. ಬಿಸಿಲಂತೂ ಸ್ವಲ್ಪ ಇತ್ತು, ತುಂಬ ಏನಿರಲಿಲ್ಲ. ಆದರೂ ಕೂಡ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಒಂದೂವರೆಗೆ ತೇರು ಎಳೆಯೋದು ಅಂತ ಹಾಕ್ಸಿದ್ರು. ನಾವು ಒಂದು ಕಾಲಿಗೆ ಹೋದ್ವಿ, ಆದರೆ ತೇರು ಎಳೆದು ತುಂಬ ಲೇಟ್ ಆಯಿತು. ಒಂದು ಒಂದೂವರೆ ಗಂಟೆ ವೆಯ್ಟ್ ಮಾಡಿದ್ವಿ. ಅಲ್ಲಿ ತನಕ ನಿಂತು ನಿಂತು ಕಾಲು ನೋವು ಬರ್ತಾಯಿದೆ ಅಂತ ಹೇಳ್ತಾಯಿದ್ರು. ಹಾಗೆ ಜಾತ್ರೆ ಬೀದಿ ತುಂಬ ಹೂವಿನ ಘಮ, ಸ್ವೀಟ್ಸ್ ಘಮ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಯಾರು ನೋಡಿದ್ರೂ ಮಲ್ಲೆ ಹೂವು ಮುಡ್ಕೊಂಡಿದ್ರು, ಅಷ್ಟು ಘಮ ಬರ್ತಾಯಿತ್ತು. ಹಾಗೆ ಸುಗಂಧರಾಜದ ಹೂವು, ನನಗಂತೂ ಮಲ್ಲೆ ಹೂವು ಅಂದರೆ ತುಂಬಾ ಇಷ್ಟ. ಘಮ ಜಾಸ್ತಿ ಅನ್ನೋದೊಂದು ಬಿಟ್ಟರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈಗ ತೇರು ಎಳೆಯೋದಕ್ಕೆ ಅಂತ ನಮ್ಮೂರಲ್ಲಿ ಇರುವಂತಹ ಸ್ವಾಮೀಜಿ ಅವರನ್ನು ಕರ್ಕೊಂಡು ಬರ್ತಾಯಿದ್ರು. ಸ್ವಾಮೀಜಿ ಅವರನ್ನು ಕರ್ಕೊಂಡು ಬಂದು ಅವ್ರ ಹತ್ರ ಪೂಜೆ ಎಲ್ಲ ಮಾಡಿಸಿ ಆದಮೇಲೆ ಅವರನ್ನು ಮತ್ತೆ ಮಠಕ್ಕೆ ಕಳಿಸಿ ಬಂದಾದಮೇಲೆ ತೇರನ್ನು ಎಳೀತಾರೆ. ಈ ತೇರಿಗೆ ಯಾವಾಗಲೂ ಕೂಡ ಸ್ವಲ್ಪ ಸೊನೆ ರೀತಿಯಾಗಿ ಬರ್ತಾ ಇರುತ್ತೆ. ಹಾಗೆ ಬಾಳೆಹಣ್ಣಲ್ಲಿ ಕಳಸದ ಮೇಕೆ ಹೊಡಿಬೇಕು ಅಂತ ತುಂಬ ಜನ ಟ್ರೈ ಮಾಡ್ತಾರೆ, ಆದರೆ ಎಲ್ರಿಗೂ ಕೂಡ ಹೊಡೆಯೋದಕ್ಕಾಗೋದಿಲ್ಲ. ಹಾಗೆ ತೇರ್ ಮೇಲೆ ಪೂಜಾರೆಲ್ಲ ಇರ್ತಾರಲ್ಲ, ಅವರಿಗಂತೂ ಒದೆ ಅಂತೂ ಬೀಳ್ತಾನೆ ಇರುತ್ತೆ. ಅಷ್ಟು ಜನ ಬಾಳೆಹಣ್ಣನ್ನು ಎಸಿತಾನೆ ಇರ್ತಾರೆ. ಇವಾಗ ತೇರೆಲ್ಲ ಎಳೆದಾದ್ಮೇಲೆ ದೇವರಿಗೆ ಮಂಗಳಾರತಿ ಮಾಡಿಸೋದಕ್ಕೆ ಅಂತ ಬಂದಿದ್ವಿ. ಬೇರೆ ದಿನ ಮಾಡಿಸಿದ್ರೂ ಕೂಡ ತೇರಿನ ದಿನ ಎಲ್ಲರೂ ಕೂಡ ಮಾಡಿಸ್ತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಊಟದ ಹತ್ರ ಅಂತೂ ಫುಲ್ ರಶ್ ಇರುತ್ತೆ. ಅಷ್ಟರಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಳ್ಳೋಣ ಅಂತ ಬಂದಿದ್ವಿ. ಜಾಸ್ತಿ ಏನು ತಾಣೋ ಥರ ಏನು ಇರಲಿಲ್ಲ, ಜಾಸ್ತಿ ಅಂಗಡಿಗಳು ಕೂಡ ಬಂದಿರಲಿಲ್ಲ. ಮಕ್ಕಳಿದ್ದಾರಲ್ಲ, ಏನಾದರೂ ತೊಗೊಳ್ಬೇಕು ಅಂತ ಹಠ ಮಾಡ್ತಾರೆ, ಏನಾದರೂ ಕೊಡಿಸೋಣ ಅಂತ ಬಂದಿದ್ವಿ. ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಒಂದೆರಡು ಗೊಂಬೆ ತೊಗೊಂಡು ಬಂದ್ವಿ ಲಾಸ್ಟಿಗೆ. ಹಾಗೆ ಇವಾಗ ಊಟಕ್ಕೆ ಬಂದಿದ್ವಿ. ಊಟದ ಹತ್ರ ಅಂತೂ ತುಂಬ ರಶ್ ಇತ್ತು. ನಾವು ಲಾಸ್ಟಿಗೆ ಬಂದಿದ್ವಿ. ಇವಾಗ ಊಟ ಮುಗಿಸ್ಕೊಂಡ್ವಿ. ಪಾಯಸ, ಅನ್ನ, ಸಾರು, ಕಡಲೆಬೇಳೆ ಕೋಸಂಬರಿ, ಕಡಲೆಕಾಳು ಉಸ್ಲಿ.
ಡ್ರೆಸ್ ಚೇಂಜ್ ಮಾಡಲ್ವೇನವ?
ಅಕ್ ನೋಡಿ ನಿತ್ಯಕ್ಕ ಮಾಡಿದಾಳ ನೋಡು.
ನನ್ನ ಮಗಳಿಗಂತೂ ಈ ಡ್ರೆಸ್ ತುಂಬಾ ಇಷ್ಟ ಆಗಿದೆ. ಡ್ರೆಸ್ ಚೇಂಜ್ ಮಾಡೋಣ ಬಾ ಅಂತ ಕರೆದ್ರೆ ಬರ್ತಾನೆ ಇರಲಿಲ್ಲ. ಅಷ್ಟು ಇಷ್ಟ ಆ ಡ್ರೆಸ್ ಅಂದರೆ. ಅಮ್ಮ ಇದು ಹ್ಯಾಪಿ ಬರ್ತಡೇ ಅಂಗಿ ಅಮ್ಮ, ಇದು ಹ್ಯಾಪಿ ಕೇಕ್ ಅಂಗಿ ಅಮ್ಮ ಅಂತ ಫುಲ್ಲು ಡ್ರೆಸ್ ಹಾಕೊಂಡು ಸುತ್ತ ಹರಿತಾ ಇರೋದು. ಫೋನಲ್ಲೆಲ್ಲ ನೋಡ್ಕೊಂಡಿದ್ದಾಳೆ ಈ ಥರ ಆಡೋದನ್ನು.
ಯಾರು ತಂದಿದ್ದು ಗೊಂಬೆನಾ? ಚೆನ್ನಾಯ್ತಾ? ಇಷ್ಟ ಆಯ್ತಾ?
ಹಾಂ
ಅತ್ತೆಯೇ
ಹಾಂ ಪಾಪ ಏನಕ್ಕೆ ನಿನಗೆ
ಆಟಕ್ಕೆ
ಏನು ಆಟ ಆಡ್ತೀಯಾ?
ಒಂಬತ್ತ
ಇಬ್ಬರು ಒಂದೇ ಕಲರ್ ತಂದರೆ ನನ್ನ ಗೊಂಬೆ ಗೊಂಬೆ ಅಂತ ಜಗಳ ಆಡ್ತಾರೆ ಅಂತ ಇಬ್ರಿಗೂ ಬೇರೆ ಬೇರೆ ಕಲರು, ಆದರೆ ಒಂದೇ ಥರದ ಟಾಯ್ಸು. ಅರ್ಧೋಗುತ್ತಲ್ಲಮ್ಮ ಹಂಗೆ ಮಾಡಿದರೆ.
ನೋಡ ಬೆಳಿಗ್ಗೆ ಹಿಂಗಡೆ.
ಹಾಂ, ಚೆನ್ನಾಗಿ ಚೆನ್ನಾಗೈತೆ. ಹೋಗು. ಎರಡು ಗೊಂಬೆ.
ಹಾ, ಇತ್ತೆ ಮಿಸ್ಟೇಕ್ ಆತ.
ವಾವ್, ಇಲ್ಲಿ ಗೊಂಬೆ ತೋರಿಸು.
ತೊಟ್ಟೆಲ್ಲ ಕಟ್ ಮಾಡಿ ಇಟ್ಕೊಳ್ಳಿ.
ನಿಂಗೆ ಯಾವ ಗೊಂಬೆ ಬೇಕಾದ್ರಲ್ಲಿ? ನಿಂದು ಗೊಂಬೆ ಯಾವುದು?
ಅಂದು
ಬ್ಲೂ.
ಇಟ್ಟೆಂದ ಇದು.
ನಿತಿನ್ದದ್ದು.
ಹ್ಮ್.
ಹಾಂ, ಜಾಣೆ.
ಅಪ್ಪ ಪುಳಿಯೋಗರೆ ಗೊಜ್ಜು ಮಾಡಿಡು ಅಂತ ಹೇಳ್ತಾನೆ ಇದ್ರು, ಮಾಡೋದಕ್ಕಾಗಿರಲಿಲ್ಲ. ಇನ್ನು ಮತ್ತೆ ಊರಿಗೆ ಹೊರಡ್ತೀವಲ್ಲ, ಹಾಗಾಗಿ ಪುಳಿಯೋಗರೆ ಗೊಜ್ಜನ್ನು ಕೂಡ ಮಾಡಿ ಇಟ್ಟೆ. ಅಪ್ಪನಿಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು, ನಮಗೆ ಸರಿಯಾಗಿತ್ತು. ಆದರೆ ಅಪ್ಪ ಖಾರ ಆದರೆ ತಿನ್ನೋದಿಲ್ಲ. ನಮಗೆ ಮಾಡಿ ಮಾಡಿ ಅಭ್ಯಾಸ ಆಗಿದೆ, ಆ ಟೇಸ್ಟಿಗೆ ಮಾಡಿಬಿಟ್ಟೆ.
Hi friends, good evening. ಜಾತ್ರೆ ಎಲ್ಲ ಮುಗೀತು. ಮನೆಗೆ ಮನೆಯೇ ಬಿಕ್ಕೋ ಅನ್ನಿಸ್ತಾ ಇದೆ. ಎಲ್ಲರೂ ಕೂಡ ಖಾಲಿ ಆದರು. ದೊಡ್ಡಮ್ಮ ಇದ್ದಾರೆ ಅಷ್ಟೇ, ಇನ್ನು ಎಲ್ಲರೂ ಕೂಡ ಹೋದರು. ಭವ್ಯಕ್ಕ, ದೀಕ್ಷಿ ಎಲ್ಲರೂ ಕೂಡ ಹೋದರು. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ ವಿಷಯದ ಬಗ್ಗೆ ಮಾತಾಡೋದು ಬೇಡ, ಮಾತಾಡಿದ್ರೇ ಎಮೋಷ್ನಲ್ ಆಗ್ತಾ ಇದ್ದೀನಿ. ಒಂದಿನ ಮತ್ತೆ ಸರಿ ಹೋಗುತ್ತೆ. ಬಾಯ್ ಬಾಯ್.
ಬಾಯ್ ಬಾಯ್.
ಆ ಗೊಂಬೆ ಹೊಸದು ತಂದಿದ್ದಾಳೆ. ಒಂದು ಸ್ವಲ್ಪ ದಿನ ಆಟಾಡಿ ಬೇಜಾರಾಗೋವರೆಗೂ ಕೂಡ ಆ ಗೊಂಬೆ ಬಿಡೋದೇ ಇಲ್ಲ. ಆ ಗೊಂಬೆ ಹಿಡ್ಕೊಂಡು ನಿಂತು ಅಜ್ಜಿ ಆಗೋ ತನಕ ಆಟ ಆಡ್ತಾಳೆ, ಆಮೇಲೆ ಬಿಡ್ತಾಳೆ ಅಲ್ವಲ್ಲ ಹರಿ?
ಹ್ಮ್, ಒಂದು ಮಿನಿ ನೋಡು.
ಮೀಡಿ ಚೆನ್ನಾಗಿದೆಯಾ?
ಹ್ಮ್ ಹ್ಮ್ ಅಲ್ಲಿ ಆಟಕರ.
ಹಾಂ ಆ ನ್ಯಾತಾಗ್ತೀಯಾ?
ಹ್ಮ್, ಹಿಂಗೆ.
ಅಲ್ಲಿ ಬಾಯ್ ಮಾಡು.
ಬಾಯ್ ಬಾಯ್ ಬಾಯ್
ಬಾಯ್. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Bye bye.
bye bye
Laddu daily ಮಲಗೋದೇ ಇಲ್ಲ. ಇವತ್ತು ಅಂದರೆ ಇಲ್ಲಿಗೆ ಬಂದಾಗಿಂದ ನಾಲ್ಕು ದಿನದಿಂದ ಮಲಗೇ ಇಲ್ಲ. ಇವತ್ತು ಮಧ್ಯಾಹ್ನ ಒಂದು ಗಂಟೆ ಮಲಗ್ದಲ್ಲಿ ನಾಲ್ಕು ಗಂಟೆಗೆ ಎದ್ದಿದ್ದಾಳೆ.
bye.
ಒಳ್ಳೆ ನಿದ್ದೆ ಮಾಡಿ ಇದ್ದಿರೋದು. ಇವತ್ತು ಹನ್ನೆರಡು ಗಂಟೆ ಆದರೂ ಬೇಕಾದರೆ ಮಲಗೋದಿಲ್ಲ. ಚೆನ್ನಾಗಿ ಆಟ ಆಡ್ತಾಳೆ. ಆದರೆ ಆಟ ಆಡೋದಕ್ಕೆ ಯಾರೂ ಇಲ್ಲ, ಮನೆಗೆ ಮನೆಯೇ ಖಾಲಿ ಆಗಿದೆ. ದೊಡ್ಡಮ್ಮ ಅಷ್ಟೇ ಇರೋದು. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you, bye.
Thank you. Bye.